ಒಂದೇ ಒಂದು ಆಸೆ ನಂದು, ಸಾವಿರ ಕೋಟಿ ಬೇಕು, ಸಣ್ಣದೊಂದು ಮನೆ ಬೇಕು, ಮೈಸೂರು ಪ್ಯಾಲೇಸ್ ಸಾಕು. ಆಸೆಗೆ ಟ್ಯಾಕ್ಸು ಇಲ್ಲ, ಕನಸಿಗೆ ಫೈನು ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ನನಗೆ ನಾನೇ ರಾಜನು. ಒನ್ ಟು ತ್ರೀ ವಿಷ್ಣುವರ್ಧನ, ಕರುನಾಡ ಕಿಂಗು ನಾನೇನಾ, ಪ್ರೀತೀಲಿ ಅಂತಾರೆ ಜನ ಕೇಳ್ಕೊಂಡೋಗೋ. ಒನ್ ಟು ತ್ರೀ ವಿಷ್ಣುವರ್ಧನ, ಕರುನಾಡ ಕಿಂಗು ನಾನೇನಾ, ಪ್ರೀತೀಲಿ ಅಂತಾರೆ ಜನ ಕೇಳ್ಕೊಂಡೋಗೋ. ದುಡ್ಡಿಗೆ ದುನಿಯ ಅಂದರು ದುಡ್ಡು ಮಾಡಿದ ದೊಡ್ಡ ದನಿಗಳು, ದುಡ್ಡನ್ನೇ ದೇವರೆಂದರು ದುಡ್ಡು ಇಲ್ಲದ ಪ್ರಜೆಗಳು. ನಾನೆಂದು ಅವರು ಇವರಂತೆ ದುಡ್ಡಿನ ಹಿಂದೆಯೇ ಹೋಗಲಾರೆನು, ದುಡ್ಡನ್ನೇ ನನ್ನ ಹುಡುಕುತ್ತಾ ಬರಲಿ ಎನ್ನುತ್ತಾ ಕಾಯಲಾರೆನು. ನಾನೇ ಬೇರೆ ಸ್ಟೈಲೇ ಬೇರೆ, ನನ್ನ ದಾರಿ ಬೇರೆಯೇ, ವಿಷ್ಣುದಾದ ಫ್ಯಾನು ನಾನು, ನನಗೆ ಅವರ ದಾರಿಯೇ. ಸಿಂಹ ಹೋಗೋ ದಾರಿಯಲ್ಲಿ ಹೆಜ್ಜೆ ಗುರುತು ನೋಡಿದೆ. ಒನ್ ಟು ತ್ರೀ ವಿಷ್ಣುವರ್ಧನ, ಕರುನಾಡ ಕಿಂಗು ನಾನೇನ, ಪ್ರೀತೀಲಿ ಅಂತಾರೆ ಜನ ಕೇಳ್ಕೊಂಡೋಗೋ. ಧನಲಕ್ಷ್ಮಿ ಕದವ ತೆಗೆಯಲು ಯಾರ ಅಪ್ಪಣೆ ಕೇಳಲಾರಳು, ಮನಸ್ಸಿಟ್ಟು ತಟ್ಟಿ ನೋಡಿರಿ ಕರೆದ ಕ್ಷಣ ಜೊತೆಗೆ ಬರುವಳು. ಕಾಲಿಗೆ ಬಿದ್ದರೂ ಸಹ ದೊಡ್ಡ ಕನಸನ್ನೇ ಕಾಣುತ್ತಿರುವೆನು, ಅಬ್ದುಲ್ಲಾ ಕಲಾಮ ಹೇಳಿದ ಮಾತಿನಂತೆಯೇ ಬಾಳುತ್ತಿರುವೆನು. ಲೈಫು ತುಂಬ ಚಿಕ್ಕದಂತೆ ಅಂದುಕೊಂಡ್ರೆ ದೊಡ್ಡದು, ಆಸೆಯೆಲ್ಲ ದೊಡ್ಡದಂತೆ ಅಂದುಕೊಂಡ್ರೆ ಚಿಕ್ಕದು. ಹೆಸರಿನಲ್ಲೇ ರಾಜ ನಾನು, ನನಗೆ ಯಾರ ಹಂಗಿದೆ. ಒಂದೇ ಒಂದು ಆಸೆ ನಂದು, ಸಾವಿರ ಕೋಟಿ ಬೇಕು, ಸಣ್ಣದೊಂದು ಮನೆ ಬೇಕು, ಮೈಸೂರು ಪ್ಯಾಲೇಸ್ ಬೇಕು ಸಾಕು. ಆಸೆಗೆ ಟ್ಯಾಕ್ಸು ಇಲ್ಲ, ಕನಸಿಗೆ ಫೈನು ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ನನಗೆ ನಾನೇ ರಾಜನು. ಒನ್ ಟು ತ್ರೀ ವಿಷ್ಣುವರ್ಧನ, ಕರುನಾಡ ಕಿಂಗು ನಾನೇನಾ, ಪ್ರೀತೀಲಿ ಅಂತಾರೆ ಜನ ಕೇಳ್ಕೊಂಡು ಹೋಗೋ. ಒನ್ ಟು ತ್ರೀ ವಿಷ್ಣುವರ್ಧನ, ಕರುನಾಡ ಕಿಂಗು ನಾನೇನಾ, ಪ್ರೀತೀಲಿ ಅಂತಾರೆ ಜನ ಕೇಳ್ಕೊಂಡು ಹೋಗೋ.
ಹಾಯ್ ಫ್ರೆಂಡ್ಸ್, ನಾನು ಇವತ್ತು ವಿಷ್ಣುವರ್ಧನ್ ಮೂವಿಯಿಂದ ಒನ್ ಟು ತ್ರೀ ವಿಷ್ಣುವರ್ಧನ ಸಾಂಗ್ ಹೇಳಿದ್ದೀನಿ. ದಯವಿಟ್ಟು ಪೂರ್ತಿ ಸಾಂಗ್ ಕೇಳಿ, ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟನ್ನು ಮಾಡೋದನ್ನು ಮರಿಬೇಡಿ. ಮತ್ತು Banashankari all in one ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಬೇಗ ಸಿಗ್ತೀನಿ.